ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ Lucky geeta ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ರಿ, ನಾವು ಇವತ್ತು ಗೋಬಿ ಮಂಚೂರಿ ಮಾಡಕತ್ತಿದ್ದೀವಿ. ಥಂಡಿ ಒಳಗೆ ಸ್ನ್ಯಾಕ್ಸ್ ಅಂದ್ರೆ ಎಲ್ಲರಿಗೂ ಇಷ್ಟ ಆಗೈತಲ್ರಿ. ಹಾಗಾಗಿ ಗೋಬಿ ಮಂಚೂರಿ ಮಾಡುವ ವಿಧಾನವನ್ನು ನೋಡೋಣ ಬನ್ನಿರಿ.
ಈಗ ನೋಡ್ರಿ, ನಾವು ಗೋಬಿ ಮಂಚೂರಿ ಮಾಡಾಕತ್ತಿದ್ದೀವಿ. ಗೋಬಿ ಮಂಚೂರಿ ಮಾಡಕ್ಕೆ ನಾವು ಫ್ಲವರ್ ತೊಗೊಂಡಿದ್ದೀವಿ. ಇವತ್ತು ಫ್ಲವರ್ ಗೋಬಿ ಮಂಚೂರಿ ಮಾಡಾಕತ್ತಿದ್ದೀವಿ ನಾವು. ಹಾಗಾಗಿ ಇದನ್ನು ನಾನು ಆಲ್ರೆಡಿ ಮಾಡಿಟ್ಕೊಂಡಿದ್ದೆ ರೀ. ಈ ಥರ ಪೀಸ್ಗಳು ಮಾಡಿ ಒಂದು ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಹಳದಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ಒಂದು ಕುದಿಯೋವರೆಗೂ ಕುದಿಸಿ ಇದನ್ನು ತೆಗೆದಿಟ್ಕೊಂಡಿದ್ದೆ ರೀ. ಈ ಥರ ಮಾಡಿದ್ದೆ. ಈಗ ನೀವು ಡೈರೆಕ್ಟ್ ಇದಕ್ಕೆ ಒಂದು ಕೋಟಿಂಗ್ ಮಾಡ್ಕೋಬೇಕಲ್ರಿ. ಅದು ಕೋಟಿಂಗ್ ಯಾವ ಥರ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ ರೀ ನಿಮಗೀಗ. ಮೊದಲ ಕೋಟಿಂಗ್ ಮಾಡ್ಕೊಳ್ಳೋಕೆ ಒಂದು ಪಾತ್ರೆ ತೊಗೋರಿ ದೊಡ್ಡದ. ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ ಕಾರ್ನ್ಫ್ಲವರ್ ಹಾಕೊಳ್ರಿ. ಇಷ್ಟು ಒಂದು ಎರಡು ಟೇಬಲ್ ಸ್ಪೂನ ಮೈದಾ ಹಿಟ್ಟು ಹಾಕೊಳ್ರಿ. ಆಮೇಲೆ ಸ್ವಲ್ಪ ಇದಕ್ಕೆ ಉಪ್ಪು ಹಾಕೊಳ್ರಿ. ಒಂದು ಚಿಟಿಕೆ ಆಗಷ್ಟು ಕಾಳುಮೆಣಸು ಪೌಡ್ರ್, ಆಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ ಅಚ್ಚ ಖಾರದ ಪುಡಿ. ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಕಲಿಸ್ಕೊಳ್ಳೋಣ ನಾವು. ಜಾಸ್ತಿ ನೀರು ಹಾಕ್ಕೊಳ್ಳೋಕೆ ಹೋಗಬೇಡ್ರಿ, ಒಮ್ಗೆಲೆ ಸ್ವಲ್ಪ ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಳ್ರಿ. ಈಗ ನೋಡ್ರಿ, ಈ ಥರ ಆಗಿರ್ಬೇಕಿದು. ಈಗ ನೋಡ್ರಿ, ಇದನ್ನು ನಾವು ಅದ್ರೊಳಗೆ ಮಿಕ್ಸ್ ಮಾಡ್ಕೊಳ್ಳೋಣ ಫ್ಲವರ್ನ. ಈ ಥರ ನೋಡ್ರಿ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ ಇದನ್ನು. ಕಾರ್ನ್ಫ್ಲವರ್ ಮತ್ತು ಮೈದಾ ಹಿಟ್ಟು ಜೊತೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ ರೀ. ನೋಡ್ರಿ, ಒಂದು ಕಡಾಯಿ ಕಾಯಕ್ಕೆ ಇಟ್ಟಿದ್ದೀವಿ. ಅದಕ್ಕೆ ಇವು ಗೋಬಿ ಮಂಚೂರಿ ಕರ್ಕೊಳಕ್ಕೆ ಎಣ್ಣೆ ಹಾಕೋಬೇಕ್ರಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕೋಬೇಕ್ರಿ, ಅದಕ್ಕೆ ಕರಿಬೇಕಲ್ರಿ ಅದಕ್ಕೆ. ಈಗ ನೋಡ್ರಿ, ನಾವು ಇದಕ್ಕೆ ಮಂಚೂರಿ ಪಾನ್ಗಿ ಕೊಡಕತ್ತಿದ್ದೀವಿ. ಅದಕ್ಕೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಆಮೇಲೆ ಇದಕ್ಕೆ ನೋಡ್ರಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಆಮೇಲೆ ಒಂದು ಮೆಣಸಿನ್ಕಾಯಿ ಹಾಕೊಂಡಿದ್ದೀವಿ, ಹಸಿ ಮೆಣಸಿನ್ಕಾಯಿ. ಇದನ್ನು ಹಾಕೊಳ್ಳೋಣ್ರಿ ಈಗ. ಇದಕ್ಕೆ ನೋಡ್ರಿ ಉಳ್ಳಿಗಡ್ಡಿ ಈರುಳ್ಳಿ ಹೆಚ್ಕೊಂಡು ಇಟ್ಕೊಂಡಿವ್ರಿ ಸಣ್ಣಂಗೆ, ಅದನ್ನು ಹಾಕೊಳ್ಳೋಣ.
ಈಗ ಸ್ವಲ್ಪ ಉಪ್ಪು ಹಾಕೊಳ್ಳೋಣ್ರಿ, ಇದು ಬೇಗ ಹುರಿದು ಬಿಡ್ತೈತಿ ಎಲ್ಲ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕೊಳ್ಳೋಣ್ರಿ, ಅಚ್ಚ ಖಾರದ ಪುಡಿ. ಈಗ ನೋಡ್ರಿ, ಇದಕ್ಕೆ ಸ್ವಲ್ಪ ನೀರು ಹಾಕೊಂಡಿವಿ ಎಲ್ಲ, ಒಂದು ಸ್ವಲ್ಪ ಹಿಂಗೆ ತಿರುಗಾಡ್ರಿ ಇದು. ಈಗ ನೋಡ್ರಿ, ಇದು ಕಾರ್ನ್ ಫ್ಲವರ್, ಇದನ್ನು ಸ್ವಲ್ಪ ನೀರಲ್ಲಿ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ರೀ, ಇದನ್ನ ಹಾಕೊಳ್ಳೋಣ. ಈಗ ನೋಡ್ರಿ, ಇದು ಟೊಮೆಟೊ ಕೆಚಪ್ ಹಾಕೊಳ್ಳೋಣ. ಈಗ ನೋಡ್ರಿ, ಒಂದು ಅರ್ಧ ಟೇಬಲ್ ಸ್ಪೂನ್ಗಿಂತ ಕಡಿಮೆ ಸೋಯಾ ಸಾಸ್ ಹಾಕೊಳಕತ್ತೀನಿ ರೀ. ಈಗ ನೋಡ್ರಿ, ಇವಾಗ ಗೋಬಿ ಮಂಚೂರಿ ಕರ್ದು ಇಟ್ಕೊಂಡಿದ್ದೀವಿ ನೋಡ್ರಿ, ಅವು ಹಾಕೊಳ್ಳೋಣ ಎಲ್ಲ. ಎಲ್ಲ ತಿರ್ಗಾಡ್ಕೊಳ್ಳೋಣ್ರಿ ಇದನ್ನು. ಈಗ ನೋಡ್ರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ್ರಿ, ತಿರ್ವ್ಯಾಡೋಣ್ರಿ ಈಗ. ಈಗ ನೋಡ್ರಿ, ನಾವು ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಒಂದು ಬೌಲಿಗೆ.
ಈಗ ನೋಡ್ರಿ, ಇವತ್ತು ಮಾಡಿದ ಗೋಬಿ ಮಂಚೂರಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಇನ್ನೂ ಹೆಚ್ಚು ಸಬ್ಸ್ಕ್ರೈಬ್ ಮಾಡೋಕೆ ಪ್ರಯತ್ನ ಪಡಿರಿ. ಧನ್ಯವಾದಗಳು.